ನಾವು ಈ ಥರ ಕಾರ್ಯಕ್ರಮಗಳನ್ನ ಎಷ್ಟೊಂದು ನೋಡಿರ್ತೀರ ನೀವು. ಸೊ ದುಡ್ಡಿಲ್ದಿರೋ ಜೀವನ ನಡೆಯಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆಯಾಗಿ ಎಷ್ಟೊಂದು ಎಕ್ಸಾಂಪಲ್ಗಳನ್ನು ಕೊಟ್ಟಿದ್ದಾರೆ. ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಲ್ವಾ, ನಿಮ್ಮ ಮನಸ್ಸಲ್ಲಿ ಏನು ಇಟ್ಕೊಂಡ್ ಬಂದಿದ್ದೀರಿ ಈ ಕಾರ್ಯಕ್ರಮಕ್ಕೆ? ಎಲ್ಲರೂ ಕೋಟ್ಯಾಧಿಪತಿ ಆಗ್ಬೇಕಂತ ಬಂದಿದ್ದೀರಾ. ಗುರುಗಳು ಒಂದು ಮಾತು ಹೇಳಿದ್ರು, ಎಲ್ಲಿದೆ ಕೋಟಿ? ಬೆಳಗ್ಗೆ ಶುರು ಮಾಡಿದಾಗ್ಲೇ ಹೇಳಿದ್ರು ಅವರು, ಕೋಟಿ ಎಲ್ಲಿದೆ? ಸೊ ಮೆದುಳನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊತಾ ಇದ್ದೀರಾ? ಯಾಕಂದ್ರೆ ಈಗ ನಾನು ವಿಜ್ಞಾನಿ ಅಂದಮೇಲೆ ನನಗೆ ಎಲ್ರೂ ನೋಡೋ ರೀತಿನೇ ಬೇರೆ ಇರುತ್ತಲ್ವಾ. ವಿಜ್ಞಾನಿಗಳೆಲ್ಲ ಏನೇನೋ ಹೊಸದು ಕಂಡುಹಿಡಿತಾ ಇರ್ತಾರೆ, ಏನೇನೋ ರಿಸರ್ಚ್ ಮಾಡ್ತಾ ಇರ್ತಾರೆ ಅಂತ. ನಾನು ಮರಗಳ ಬಗ್ಗೆ ವಿಜ್ಞಾನಿ. ಸೊ ಮರಗಳಿಗೆ ಏನು ಮುಖ್ಯ? ಮರ ಬೆಳಿಬೇಕಾದ್ರೆ ಏನು ಮುಖ್ಯ? ನೀರು, ಬಿಸಿಲು, ಗೊಬ್ಬರ, ಆಮೇಲೆ ಗಾಳಿ, ಬೆಳಕು. ಮರನೇ ಗಾಳಿ ಕೊಡೋದು ನಮಗೆ. ಮರಗಳೇ ಇಲ್ಲ ಅಂದ್ರೆ ಗಾಳಿನೇ ಇಲ್ಲ. ಈ ಗುರುಗಳ ಬಗ್ಗೆ ಹೇಳೋದಕ್ಕೆ ನಾನು ಯಾಕೆ ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂದ್ರೆ ನಿಮಗೆ, ಸೊ ಮರ ಬೆಳೆಯೋದಕ್ಕೆ ಏನು ಬೇಕು ನಮಗೆ? ಭೂಮಿ ಬೇಕು. ಸೊ ಭೂಮಿಯಲ್ಲಿ ಬೇರುಗಳಿದ್ರೆ ಮಾತ್ರನೇ ಮರ ಬೆಳೆಯೋಕ್ಕೆ ಸಾಧ್ಯ. ಸೊ ಬೇರುಗಳು ಯಾರಾದ್ರೂ ನೋಡೋಕ್ಕಾಗುತ್ತಾ? ಆದ್ರೆ ನಾವು ಮೇಲಿರೋ ಮರಗಳೆಲ್ಲ ಎಲೆಗಳನ್ನ ನೋಡ್ತಾ ಇದ್ರಿ. ನೀವೆಲ್ಲರೂ ಹೇಳಿದ್ರಿ ಎಲೆಗಳು ಬೇಕು, ಗಾಳಿ ಬೇಕು, ಸೂರ್ಯ ಬೇಕು, ಅದು ಬೇಕು, ಇದು ಬೇಕು ಅಂತ. ಒಂದು ಬೀಜ ಭೂಮಿ ಒಳಗಡೆ ಹೋಗಿ ಅದು ಮೊಳಕೆ ಹೊಡೆದು ಆ ಬೇರುಗಳು ಬಿಟ್ಟ ಮೇಲೆ ಅದು ಮೇಲೆ ಬೆಳೆಯಕ್ಕೆ ಬರೋದು. ಇವತ್ತು ನಾವು ನಮ್ಮ ಗುರೂಜಿಯಿಂದ ಅದನ್ನು ಕಲ್ತ್ಕೊಂಡಿದೀವಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಮನಸ್ಸು ಎಲ್ಲರ ಹತ್ರನೂ ಇದೆ. ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತಾನೆ ಇದ್ದಾರೆ ಅವ್ರು ಆಗ್ಲಿಂದ. ಸೊ ನಾವೆಲ್ಲ ನೋಡ್ತಾ ಇರೋದು ಮೇಲಿದ್ ಮಾತ್ರನೇ ಅಲ್ವಾ? ಮರ ನೋಡ್ತಾ ಇದ್ದೀವಿ, ಎಲೆ ನೋಡ್ತಾ ಇದ್ದೀವಿ, ಹಣ್ಣು ನೋಡ್ತಾ ಇದ್ದೀವಿ, ಹೂ ನೋಡ್ತಾ ಇದ್ದೀವಿ. ಆದ್ರೆ ಅದಕ್ಕೆಲ್ಲ ಶಕ್ತಿ ಕೊಡ್ತಾ ಇರೋದು ಯಾವುದು? ಬೇರುಗಳು. ಬೇರಲ್ಲಿರೋ ಪೋಷಕಾಂಶಗಳನ್ನ ಅದು ತಗೊಂಡ್ಮೇಲೆನೆ ಅದಕ್ಕೆಲ್ಲ ಶಕ್ತಿ ಬರೋದು. ಅವರು ನಮ್ಮ ಬೇರುಗಳೇ ಆ ಗುರೂಜಿಯವರು. ಸೊ ಬೇರು ಗಟ್ಟಿಯಾಗಿದ್ರೆ ತಾನೇ ಮರ ಚೆನ್ನಾಗಿ ಬೆಳೆಯುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬೇರುಗಳೆಲ್ಲ ಕೆಳಗಡೆ ಕೊಳ್ತೋಗಿದ್ರೆ ಎಷ್ಟು ದೊಡ್ಡ ಮರ ಆಗಿದ್ರು ಎರಡೇ ಸೆಕೆಂಡಲ್ಲಿ ಬಿದ್ದೋಗುತ್ತೆ, ಸಣ್ಣ ಗಾಳಿ ಬಂದ್ರು. ಸೊ ಆ ಬೇರುಗಳು ಗಟ್ಟಿಯಾಗಿರ್ಬೇಕಂದ್ರೆ ಈ ಥರ ಗುರೂಜಿಗಳ ಆಶೀರ್ವಾದ ಸಿಗ್ಬೇಕು ನಮಗೆ. ಸೊ ನಮ್ಮ ಬೇರುಗಳನ್ನು ನಾವು ಭೂಮಿಯಲ್ಲಿ ಆಳವಾಗಿ ಬಿಟ್ಟಾಗ ಮೇಲೆ ಎಲ್ಲರಿಗೂ ಫಲ ಸಿಗುತ್ತೆ. ಸೊ ಫಲ ಸಿಗ್ಬೇಕಾದಾಗ ಆ ಫಲನ ನಾವು ಒಬ್ಬರೇ ತಿನ್ನಬಾರ್ದು, ಅದು ಈ ಗುರುಗಳ ಥರ ಎಲ್ರಿಗೂ ಹಂಚ್ಬೇಕು. ಈಗ ಅವರೊಬ್ರು ಆಲ್ರೆಡಿ ಎಲ್ಲ ತಗೊಂಡು ಆಗಿದೆ ಅಂತ ಹೇಳಿದ್ಮೇಲೆ ನಮ್ಮನ್ನೆಲ್ಲ ಕರೆದು ಈ ಥರ ಮಾಡೋ ಅವಶ್ಯಕತೆ ಇತ್ತಾ? ನೀವೆಲ್ಲ ಕೋಟ್ಯಾಧೀಶ್ವರಾಗಿ ನೀವೆಲ್ಲ ಇನ್ನೂ ಚೆನ್ನಾಗಾಗಿ ಅಂತ ಹೇಳೋದಿತ್ತ? ಅವ್ರಿಗೆ ಸಾಕಾಗಿದೆ ಅಲ್ವಾ? ದೇವ್ರು ಅವ್ರಿಗೆ ಬೇಕಾದಷ್ಟು ಕೊಟ್ಟಾಗಿದ್ದಾದ್ಮೇಲೆ ಬೇರೆಯವ್ರಿಗೆ ಹಂಚೋ ಮೊದಲನೇದಾಗ ಅವ್ರು ಹೇಳಿದಷ್ಟೇ, ನೀವೇನೇ ಲಾಭ ತಗೊಂತೀರಾ ಅದರಲ್ಲಿ ಹತ್ತು ಪರ್ಸೆಂಟನ್ನು ಫಸ್ಟೇ ತೆಗೆದಿಟ್ಬಿಡಿ ಅಂತ. ಇದನ್ನ ನಾನು ಇದುವರೆಗೆ ಎಲ್ಲೂ ಕೇಳಿರ್ಲಿಲ್ಲ. ಮನುಷ್ಯನಿಗೆ ಆಸೆ ಜಾಸ್ತಿ, ಎಷ್ಟು ಕೊಟ್ಟರು ನನಗೆ ಬೇಕು ನನಗೆ ಬೇಕು ಅನ್ನೋ ಆಸೆನೇ ಇರುತ್ತೆ ಹೊರತು ಇನ್ನೊಬ್ಬರಿಗೆ ಹಂಚ್ಬೇಕು ಅನ್ನೋದು ಆಸೆ ಜಾಸ್ತಿ ಗೊತ್ತಾಗಲ್ಲ. ಹಂಚಿದಾಗ ಅದರಿಂದ ಬರೋಂಥ ಸುಖ ಸಂತೋಷ ಇದೆಯಲ್ಲ, ಅದಕ್ಕೆ ಅವ್ರು ಕೊಟ್ಟಿರೋಂಥ ಎಕ್ಸಾಂಪಲ್ಲೇ ಉದಾಹರಣೆ. ಒಬ್ರು ಕುರುಡದ ಎಕ್ಸಾಂಪಲ್ ಕೊಟ್ರಲ್ಲ ಅವರು, ದಾನ ಮಾಡ್ಬೇಕಾದ್ರೆ ಶಿವನ್ಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾವು ಕಣ್ಣು ಮುಚ್ಕೊಂಡ್ರೆ ನಮ್ಮ ಕಣ್ಮುಂದೆ ಇರೋದು ನಮ್ಗೆ ಕಾಣಲ್ಲ. ನಾವು ಅದನ್ನ ದಾಟಿ ಹೋದ್ಮೇಲೆ ಮತ್ತೆ ಅದು ವಾಪಸ್ ಬಂದಾಗ ಅದು ಬೇರೆಯವ್ರ ಪಾಲಾಗಿರುತ್ತೆ. ಸೊ ಅದಕ್ಕೆ ನಾವೆಲ್ಲ ಬೇರೆಗಳ ಥರ ಈ ಥರ ಗುರೂಜಿ ಆಶೀರ್ವಾದ ಪಡ್ಕೊಂಡು ಗುರೂಜಿಗಳಿಗೆ ಧನ್ಯವಾದ ಹೇಳ್ತೀನಿ ನಾನು. ಈ ರೀತಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಜನಗಳಲ್ಲಿ ಇರುವಂಥ ನೆಗೆಟಿವಿಟಿನ ಕಡಿಮೆ ಮಾಡಿ ಪಾಸಿಟಿವಿಟಿಯನ್ನು ತುಂಬಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವೇ ಎನರ್ಜಿಯನ್ನು ತಗೊಳ್ಳೋಣ. ಆ ಎನರ್ಜಿ ತಗೊಂಡ್ರೆ ಗುರುಗಳ ಆಶೀರ್ವಾದ ಇದ್ದರೆ ನೀವೆಲ್ಲರೂ ಕೋಟ್ಯಾಧಿಪತಿಗಳಾಗ್ತೀರಿ ಅಂತ ಈ ಸಮಯದಲ್ಲಿ ಶುಭ ಹಾರೈಸ್ತೇನೆ ನಿಮಗೆ. ಧನ್ಯವಾದಗಳು.